ನಮಸ್ತೆ ವೀಕ್ಷಕರೇ, Karnataka Crime Newsಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಬಾಗೇಪಲ್ಲಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯಿತಿ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಗಳ ಸಂಯುಕ್ತಾಶ್ರಯದಲ್ಲಿ ಗ್ರಾಮ ಪಂಚಾಯಿತಿ ಅನಕ್ಷರಸ್ಥ ಚುನಾಯಿತ ಪ್ರತಿನಿಧಿಗಳಿಗೆ ಸಾಕ್ಷರತಾ ಕಾರ್ಯಕ್ರಮದಡಿ ಸಾಕ್ಷರತಾ ಬೋಧಕರ ಮತ್ತು ಅರಿವು ಮೇಲ್ವಿಚಾರಕರ ತರಬೇತಿ ಕಾರ್ಯಕ್ರಮವನ್ನು ಆಗಸ್ಟ್ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೆ ಹಮ್ಮಿಕೊಳ್ಳಲಾಗಿದ್ದು, ಅದರಂತೆ ಇಂದು ನಡೆದ ತರಬೇತಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ದೇಶದ ಪ್ರತಿ ಪ್ರಜೆಯನ್ನ ಗಮನದಲ್ಲಿಟ್ಟುಕೊಂಡು ಸಮಗ್ರ ಅಭಿವೃದ್ಧಿಗೆ ಅನುಕೂಲವಾಗುವಂತಹ ಸಂವಿಧಾನವನ್ನು ನೀಡುವ ಮೂಲಕ ಆಡಳಿತದಲ್ಲಿ ಎಲ್ಲರಿಗೂ ಅವಕಾಶ ಕಲ್ಪಿಸಿದ್ದು, ಅನಕ್ಷರಸ್ಥರು ಕೂಡ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ನೀಡಲಾಗಿದೆ ಎಂದರು. ಗ್ರಾಮೀಣಾಭಿವೃದ್ಧಿಯೇ ದೇಶಾಭಿವೃದ್ಧಿ ಎನ್ನುವಂತೆ ದೇಶದಲ್ಲಿ ಉತ್ತಮ ಆಡಳಿತ ನಡೆಯಲು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪರಿಣಾಮಕಾರಿ ಮತ್ತು ಪ್ರಾಮಾಣಿಕ ಆಡಳಿತ ನಡೆಸಬೇಕು ಎಂದು ಶಿಕ್ಷಣ ಸಮನ್ವಯ ಅಧಿಕಾರಿ ಆರ್ ವೆಂಕಟ್ರಾಮ್ ತಿಳಿಸಿದರು.
ನೀರು ಬಗ್ಗೆ ನಿಮ್ಮ ವ್ಯಾಪ್ತಿಯಲ್ಲಿ ಯಾವ ರೀತಿ ಪರಿಹಾರವನ್ನು ಕೊಡ್ತೀರಿ? ಯಾವುದೋ ಒಂದು ವಾರ್ಡ್ಗೆ ಕುಡಿಯೋ ನೀರು ಇಲ್ಲ, ಇಲ್ಲ ರಸ್ತೆ ಇಲ್ಲ, ಇಲ್ಲ ಶಾಲೆಗೆ ಒಂದು ಶೌಚಾಲಯ ಇಲ್ಲ ಅಂತ ಸಂದರ್ಭದಲ್ಲಿ ನೀವು ಶೌಚಾಲಯವನ್ನ ಕೊಡಿಸ್ಬೇಕಾದ್ರೆ ಶಾಲೆಗೆ ನೀವೇನ್ ಮಾಡ್ತೀರಿ ಹೇಳಿ ನಿಮ್ಮ ಅಂತ ಹೇಳ್ಬಿಟ್ಟು ಇಂತಹ ಒಂದು ಒಂದು ಐದು ನಿಮಿಷ ಟೈಮ್ ಕೊಡಿ ಅವರಿಗೆ. ಎಷ್ಟು ನಿಮ್ಗೆ ನಾಲ್ಕೈದು ವರ್ಡ್ ಬಂದ್ರೆ ನಾಲ್ಕೈದು ವರ್ಡಲ್ಲೇ ಹೇಳಿ, ನಾನು ಶಾಲೆಗೆ ಈ ರೀತಿಯಾದಂತಹ ಇಂತಹ ಫಂಡಲ್ಲಿ
ಆದ್ದರಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಚುನಾಯಿತರಾದವರನ್ನ ಸಾಕ್ಷರರನ್ನಾಗಿಸಲು ತರಬೇತಿಗೊಳಿಸಲಾಗುತ್ತಿದೆ. ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು. ಏಕೆಂದರೆ ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ವ್ಯಾವಹಾರಿಕ ಆಡಳಿತಾತ್ಮಕ ಪತ್ರಗಳನ್ನು ಓದಲು, ಮಾಹಿತಿಯನ್ನು ತಿಳಿಯಲು ಕನಿಷ್ಠ ಮಟ್ಟದ ಸಾಕ್ಷರತೆ ಪಡೆಯಬೇಕು. ಇದರ ಜೊತೆಗೆ ಯೋಜನೆಗಳ ಕುರಿತು ತಿಳಿಯಲು ವಿದ್ಯಾಭ್ಯಾಸ ಅತಿ ಮುಖ್ಯ ಮತ್ತು ಗ್ರಾಮ ಪಂಚಾಯಿತಿಗಳಿಗೆ ಸರ್ಕಾರಗಳಿಂದ ಯಾವ ಯಾವ ಯೋಜನೆಗಳಿಂದ ಎಷ್ಟೆಷ್ಟು ಅನುದಾನ ದೊರೆಯುತ್ತಿದೆಯೇ, ಅದರ ಫಲಾನುಭವಿಗಳು ಯಾರು, ಸಮರ್ಪಕ ರೀತಿಯಲ್ಲಿ ಯೋಜನೆಗಳ ಅನುಷ್ಠಾನ ಸೇರಿದಂತೆ ಹಲವಾರು ವಿಷಯಗಳ ಕುರಿತು ಮಾಹಿತಿಯನ್ನು ತಿಳಿಯಲು ವಿದ್ಯಾಭ್ಯಾಸ ಮುಖ್ಯವಾಗುತ್ತದೆ. ಅಷ್ಟೇ ಇಲ್ಲದೆ ಜವಾಬ್ದಾರಿಗಳನ್ನು ಮತ್ತು ಜನಪ್ರತಿನಿಧಿಯಾಗಿ ಮಾಡಬೇಕಾದ ಕರ್ತವ್ಯಗಳ ಬಗ್ಗೆ ತಿಳಿದುಕೊಳ್ಳಲು ಶಿಕ್ಷಣ ಪಡೆಯಬೇಕು. ಇದಕ್ಕೆ ಯಾವುದೇ ವಯಸ್ಸಿನ ಮುಜುಗರ ಪಡಬಾರದು ಎಂದು ತಿಳಿಸಿದರು.
ಇಲ್ಲ. ಯಾಕೆಂತಂದ್ರೆ ಮಕ್ಕಳು ಇವತ್ತು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡ್ಕೋಬೇಕು, ಒಳ್ಳೆಯ ಆರೋಗ್ಯವನ್ನು ಪಡ್ಕೋಬೇಕು. ಆರೋಗ್ಯವನ್ನು ಪಡ್ಕೋಬೇಕು ಅಂತಂದ್ರೆ ನೀವು ಗ್ರಾಮ ಪಂಚಾಯತಿಗಳು ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಹಾಸ್ಪಿಟಲ್ಸ್ಗೆ ಭೇಟಿ ನೀಡಬೇಕು. ಅಲ್ಲಿನೂ ಸಹ ಡಾಕ್ಟರ್ಸ್ ಬರ್ತಾ ಇದ್ದಾರಾ, ಉಚಿತವಾಗಿ ಬರುವಂತಹ ಔಷಧಿಗಳೆಲ್ಲನೂ ಸಹ ಬಡವರಿಗೆ, ವೃದ್ಧರಿಗೆ, ಆ ಶಾಲೆಗಳಿಗೆ ಸೇರ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಗಮನ ವಹಿಸಬೇಕು. ಸೇರ್ತಾ ಇದೆ, ಅದರ ಜೊತೆಗೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಸೇರಬೇಕು ಅಂತಂದ್ರೆ ನಿಮ್ಮ ಒಂದು ಜವಾಬ್ದಾರಿ ಹೆಚ್ಚಿರುತ್ತೆ. ಆ ನಿಟ್ಟಿನಲ್ಲಿ ನೀವು ಯಾವ ರೀತಿ ಅಕ್ಷರತೆಯನ್ನ, ಅಕ್ಷರ ಜ್ಞಾನವನ್ನು ಪಡ್ಕೋಬೇಕು, ಆ ನಿಮಗೆ ಕೊಟ್ಟಿರುವಂತಹ ಜನಗಳು ನಿಮ್ಮ ಮೇಲೆ ವಿಶ್ವಾಸವನ್ನಿಟ್ಟು ನಿಮಗೆ ಮತ ಹಾಕಿ ಆಯ್ಕೆ ಮಾಡಿರುವಂತಹ ಏನು ಉದ್ದೇಶ ಇಟ್ಕೊಂಡಿರ್ತಾರೆ, ನಮ್ಮವರು ಈ ಯಾರೋ ಫಾರ್ ಎಕ್ಸ್ ಇಂತಹ ಪ್ರತಿನಿಧಿ ಆಯ್ಕೆ ಆದರೆ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ನಿಮಗೆ ಮತ ಹಾಕಿರ್ತಾರೆ. ಅವರ ಒಂದು ಸಮಸ್ಯೆಗಳು ಪರಿಹರಿಸಬೇಕು ಅಂತಂದ್ರೆ ನಿಮಗೆ ಇಂತಹ ತರಬೇತಿಗಳು ತುಂಬಾ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಇಲಾಖೆ ಇವತ್ತು.
ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.